ನಮಸ್ಕಾರ, ನಮ್ಮ ಸಕ್ಸಸ್ ಸೂತ್ರ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಾಕ್ಯದಲ್ಲಿ ಸರ್ವಜ್ಞನು ಪರಮಾತ್ಮ ಮತ್ತು ಆಧ್ಯಾತ್ಮಿಕ ಅನುಭವವನ್ನು ಕುರಿತು ತಾತ್ವಿಕವಾಗಿ ವಿವರಿಸುತ್ತಾರೆ. ಪರಮಾತ್ಮಗೆಣೆಯಿಲ್ಲಂ ಎಂದರೆ ಪರಮಾತ್ಮ ಅಥವಾ ಭಗವಾನ್ ಅಂತಹ ವಿಕಾರ ಮತ್ತು ನಿರ್ಧಾರಗಳನ್ನು ಮೀರಿ ಅವನು ಎಲ್ಲೆಡೆ ಸದಾ ಏಕಾದಶ ಪ್ರಪಂಚವನ್ನು ನೋಡುವಂತೆ ಇರಲಾರ. ಪರಮಾತ್ಮ ಎಂಬುದು ಮಾತ್ರ ಶಾಶ್ವತ, ಅಚಲ, ಅನಂತ ಎಂದು ಹೇಳಲಾಗುತ್ತದೆ. ಬರಕೆ ನಿಚ್ಚಣಿಕೆಯಿಲ್ಲ ಎಂದರೆ ಮನುಷ್ಯನಿಗೆ ಆಧ್ಯಾತ್ಮಿಕ ಜ್ಞಾನ ಪಡೆದ ನಂತರ ಬಾಹ್ಯ ಪ್ರಪಂಚದಲ್ಲಿ ಏನೂ ತಾತ್ಕಾಲಿಕ ಅಥವಾ ತಾತ್ವಿಕ ಬೇಡಿಕೆಗಳಿಲ್ಲ. ಅವನು ಎಲ್ಲವನ್ನೂ ಚಿಂತಿಸದೆ ಸಮಾಧಾನದಲ್ಲಿ ಪರಮಾತ್ಮದಲ್ಲಿ ಮುಳುಗಿ ಹೋಗುತ್ತಾನೆ. ಹೆರಿಗೆಯಾದ ಮೇಲೆ ಭಯವಿಲ್ಲ ಎಂದರೆ ಈ ಪ್ರಪಂಚದಲ್ಲಿ ಬಾಧೆಗಳು ಮತ್ತು ಆತಂಕಗಳು ಇರುತ್ತವೆ. ಆದರೆ ಪರಮಾತ್ಮದಲ್ಲಿ ಕಾಣುವ ಮನೋಭಾವನೆಯಿಂದ ಭಯ ಮತ್ತು ಆತಂಕಗಳು ಮುಕ್ತವಾಗುತ್ತವೆ. ಆತ್ಮಜ್ಞಾನ ಪಡೆದುಕೊಂಡ ನಂತರ ವ್ಯಕ್ತಿಗೆ ಯಾವುದೇ ಭಯವಿಲ್ಲ. ಮರ್ಥ್ಯದೊಳು ಇರುವವರಾರಿಲ್ಲ ಎಂದರೆ ಜಗತ್ತಿನಲ್ಲಿ ಜನರು ಶರೀರ ಮತ್ತು ಇಂದ್ರಿಯಗಳೊಡನೆ ಸಂಬಂಧಗೊಂಡಿರುವುದರಿಂದ ಅವುಗಳು ತಾತ್ಕಾಲಿಕವೇನೆಂದು ಪರಿಗಣಿಸಬಹುದು. ಆದರೆ ಪರಮಾತ್ಮನಲ್ಲಿ ಮುಳುಗಿದವರು ಚಿದಾನಂದದಲ್ಲಿಯೇ ಇರ್ತಾರೆ. ಅವರು ಮಾರ್ಥ್ಯ ಅಥವಾ ವಿಧಿಯ ಬಂಧನಕ್ಕೆ ಒಳಪಡುವುದಿಲ್ಲ. ಒಟ್ಟಾರೆ ಸರ್ವಜ್ಞನು ಹೇಳುವ ತಾತ್ವಿಕ ಸಂದೇಶವೇನೆಂದರೆ ವ್ಯಕ್ತಿ ಪರಮಾತ್ಮವನ್ನು ಅರಿಯುವುದರ ಮೂಲಕ ಭಯ, ಅನುಕೂಲಗಳು ಮತ್ತು ಈ ಪ್ರಪಂಚದ ಎಲ್ಲ ಸಂಬಂಧಗಳಿಂದ ಮುಕ್ತನಾಗುತ್ತಾನೆ. ಇಂಥವನಿಗೆ ವಿಧಿಯ ನಿಯಮಗಳು, ಮೃತ್ಯು ಅಥವಾ ಯಾವುದೇ ದೈಹಿಕ ಬಂಧನಗಳು ಆಗಿಲ್ಲ.